Hello everyone, welcome back to Sowmya manu Gowda channel. ಇವತ್ತು ಮಧ್ಯಾಹ್ನಕ್ಕೆ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದು ಇವಾಗ ತೊಗರಿ ಕಾಳು ಸೀಸನ್ ಅಲ್ವಾ, ಹಸಿ ತೊಗರಿ ಕಾಳು, ಅದಕ್ಕೆ ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಲಂಚ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲಿ ಸೋರೆಕಾಯಿ ಇತ್ತು, ಅದಕ್ಕೇ ಸೋರೆಕಾಯಿನ ಕುಕ್ಕರಲ್ಲಿ ಕೂಗ್ಸೋಕ್ಕಾಗಲ್ಲ, ಯಾಕಂದರೆ ಜಾಸ್ತಿ ಬೆಂದುಬಿಡುತ್ತೆ. ಅದಕ್ಕೋಸ್ಕರ ಸೋರೆಕಾಯಿ ಸಣ್ಣದಾಗಿ ಹಚ್ಕೊಂಡು ಮೇಲ್ಗಡೆ ಸಿಪ್ಪೆ ಹೊರಿಬೇಕು. ಸಿಪ್ಪೆ ಹೊರಿದ್ರೆ ಸಣ್ಣದಾಗಿ ಕಟ್ ಮಾಡಿಕೊಂಡು ನೋಡಿ ಮಳ್ಳಸಿದ್ರೆ ಚೆನ್ನಾಗಿ ಬೇಯುತ್ತೆ ಒಂದು ಪಾತ್ರೆಗಾಕಿ. ಅದಕ್ಕೇ ಹಸಿ ಖಾರ, ನಾನು ಜಾಸ್ತಿ ಉಪ್ಪು ಸಾಂಬಾರಿಗೆ ಹಸಿ ಖಾರ ಆಡಿಸ್ತೀನಿ, ಅದಕ್ಕೋಸ್ಕರ ಅದ್ರ ಜೊತೆಯೇ ಹಸಿಮೆಣ್ಸಿಕಾಯಿನೂ ಬೇಯಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ ಸೇವ್ ಆಗುತ್ತೆ ಅಲ್ಲ, ಸಾರಿ ಕುಕ್ಕರ್ ಅಂತೀನಿ, ಗ್ಯಾಸ್ ಸೇವ್ ಆಗುತ್ತೆ ಅಲ್ಲ, ಅದಕ್ಕೋಸ್ಕರ ಇದ್ರ ಜೊತೆಯೇ ಬೇಯಿಸ್ ಬೇಯಿಸ್ಕೊಂಬಿಡೋಣ. ಹಸಿಮೆಣ್ಸಿಕಾಯಿ ಕೂಡ ಇದ್ರ ಜೊತೆಗೆ ಬೇಯೋಕೆ ಹಾಕ್ತಾಯಿದ್ದೀನಿ. ನೋಡಿ ಬೇಯುತ್ತೆ ಚೆನ್ನಾಗೆ. ಒಂದು ಸ್ವಲ್ಪ ಹೊತ್ತು ಮಳ್ಸಿದ್ರೆ ಸಾಕು, ಚೆನ್ನಾಗಿ ಹಸಿಮೆಣ್ಸಿಕಾಯಿನೂ ಬೆಂದಿರುತ್ತೆ, ಅದ್ರ ಜೊತೆಗೆ ಸೋರೆಕಾಯಿ ಚೆನ್ನಾಗಿ ಬಂದು ಬೆಂದಿರುತ್ತೆ. ಇದನ್ನು ಎತ್ತಿಟ್ಬಿಟ್ಟು ಕುಕ್ಕರ್ಗೆ ನಾವು ಅದೇ ಹೇಳಿದ್ನಲ್ಲ ತೊಗರಿಕಾಯಿ, ಇದು ನಮ್ಮತ್ತೆ ಹೇಳಿದ್ನಲ್ಲ ನನ್ನ ಮೈನ ಶುಂಠಿ ಹಾಕಿದ್ದಾನೆ ಅಂತ, ಅದ್ರ ಮಧ್ಯ ಮಧ್ಯ ಒಂದೊಂದು ತೊಗರಿಕಾಯಿ ಗಿಡನ ಹಾಕಿದರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ದಪ್ಪ ಇದೆ, ತುಂಬ ಖುಷಿ ಆಯಿತು. ಯಾಕಂದರೆ ಬೇಗ ಹಿಡಿದ್ಬಿಡ್ಬೋದಲ್ಲ. ನನಗಂತೂ ಅದು ಸುಲಿಯೋಕ್ಕೆ ತುಂಬಾ ಹಸಿ ಕಾಳು ತುಂಬ ಇಷ್ಟ ತಿನ್ನೋಕ್ಕೆ, ಆದರೆ ಸುಲಿಯೋಕ್ಕಂತೂ ಆಗಲ್ಲ, ಇಷ್ಟ ಅದೇ ಬಿಡ್ಸೋಕ್ಕೆಲ್ಲ ಇಷ್ಟ ಇರಲ್ಲ. ನೋಡಿ ಇದಂತೂ ತುಂಬ ದಪ್ಪ ದಪ್ಪ ಇತ್ತು, ಬೇಗ ಬೇಗ ಹಿಡಿದ್ಬಿಟ್ಟೆ. ಅದಕ್ಕೆ ನೋಡಿ ತುಂಬ ಚೆನ್ನಾಗಿದೆ, ಕಾಳು ಮಾತ್ರ ಸಕ್ಕತ್ತಾಗಿತ್ತು. ನೋಡಿ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಉಪ್ಪನ್ನು ಆ್ಯಡ್ ಮಾಡಿ ಒಂದೇ ಒಂದು ಟೊಮೊಟೊ ನೋಡಿ ಈ ಮೇಲ್ಗಡೆ ಭಾಗನ ಅದೊಂದು ಸ್ವಲ್ಪ ತೆಗೆದ್ಬಿಟ್ಟು ಒಂದು ಟೊಮೊಟೊನ ಆ್ಯಡ್ ಮಾಡಿ ನಾವು ಒಂದು ವಿಷಿಲ್ನ ಕೂಗಿಸ್ಕೊಬೇಕು. ಕಾಳು ತೊಗರಿ ಕಾಳು ಆದರೂ ಹಸಿದೆ, ಆದರೆ ಬೇಯೋಕ್ಕೆ ತುಂಬ ನಿಧಾನ ಆಗುತ್ತೆ ಪಾತ್ರೆಯಲ್ಲಿ ಬೇಯಿಸ್ತೀನಿ ಅಂತ ಅಂದರೆ. ಅದಕ್ಕೆ ಒಂದು ವಿಷಿಲ್ ಕೂಗಿಸ್ಕೊಂಬಿಡ್ತೀನಿ ನಾನು. ಆಲ್ಮೋಸ್ಟ್ ಆಲ್ ಎಲ್ಲ ಕಾಳುಗಳನ್ನೂ ಒಂದು ವಿಷಿಲ್ ಕೂಗಿಸ್ಕೊತೀನಿ. ನೋಡಿ ಒಂದು ವಿಷಿಲ್ನ ಇಟ್ಟಿದ್ದೀನಿ, ಒಂದು ವಿಷಿಲ್ ಕೂಗಬೇಕು. ನೆಕ್ಸ್ಟ್ ನಾವು ಸೋರೆಕಾಯಿನ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಪಾತ್ರೆಗೆ ಸೋಸಬೇಕು. ನೀರು ಸೋರಬೇಕಲ್ಲ, ಸೋರೆಕಾಯಿಲೂ ವಾಟರ್ ಕಂಟೆಂಟ್ ಇರುತ್ತೆ. ನಾವು ಒಂದು ಸ್ವಲ್ಪ ಅದನ್ನು ಸೋರಿಸಿದ್ರೆ ಒಂಚೂರು ವಾಟರ್ ಕಂಟೆಂಟ್ ಎಲ್ಲ ಹೋಗುತ್ತೆ. ಒಂದು ಸೋರಕ್ಕೆ ಹಾಕಿದ್ದೀನಿ. ಈಗ ಹಸಿಮೆಣ್ಸಿಕಾಯಿ ಖಾರ ಆಡಿಸ್ಕೊತಾ ಇದ್ದೀನಿ. ನೋಡಿ ನಾವೇನು ಬೇಯಿಸ್ಕೊಂಡಿದ್ದೋ ಹಸಿಮೆಣ್ಸಿಕಾಯಿ ಮತ್ತು ಸ್ವಲ್ಪ ಮೆಣಸು ಜಾಸ್ತಿ ಆಯಿತು, ಒಂದು ಸ್ವಲ್ಪ ಖಾರ ಆಗುತ್ತೆ, ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡಿ ಮೆಣಸು ಕಮ್ಮಿ ತೊಗೊಳ್ಳಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಮುಂದಾಗಿರಬೇಕು. ಒಂದೆರಡು ಕರ್ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಮುಂದೆ ಇರಬೇಕು ಯಾಕಂದರೆ ಖಾರ ಇರುತ್ತೆ. ಜೀರಿಗೆನೂ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಬೆಳ್ಳುಳ್ಳಿ ಜೀರಿಗೆ ಮುಂದಾಗಿರಬೇಕು ಮೇಯ್ನಾಗಿ. ನೋಡಿ, ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ವಾಟರ್ನಲ್ಲಂತೆ ಗ್ರೈಂಡ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ವಾಟರ್ ಹಾಕಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಕೊನೆಯಲ್ಲಿ ನೋಡಿ ಆ್ಯಡ್ ಮಾಡಿ ರುಬ್ಬಿದ ಮೇಲೆ ನೋಡಿ ಈ ರೀತಿ ಇರುತ್ತೆ. ನೆಕ್ಸ್ಟು ನಾವು ಕಾಳು ಏನು ಬೇಯಿಸ್ಕೊಂಡಿರ್ತೀನಿ ಅದನ್ನು ಅದನ್ನೇ ಸೋರಕ್ಕಾಕ್ ಸೋರಕ್ಕಾಕ್ತಾಯಿದ್ದೀನಿ. ಈ ವಾಟರಲ್ಲೇ ನಾವೇನು ಮಾಡಬೇಕು, ಉಪ್ಪು ಸಾಂಬಾರನ್ನ ಮಾಡ್ತೀವಿ ಈ ನೀರಿನ ಅಂಶದಲ್ಲಿ. ನೋಡಿ, ಏನು ನಾವು ಮೇಯ್ನಾಗೆ ಇಲ್ಲಿ ಉಪ್ಪು ಸಾಂಬಾರು ಮಾಡಬೇಕಂದ್ರೆ ನಾನು ಆಡಿಸ್ಕೊಂಡಿರ್ತೀನಲ್ಲ ಒಂದು ಸ್ವಲ್ಪ ಉಪ್ಪು ಸಾಂಬಾರು ಖಾರನ, ಅದಕ್ಕೆ ಒಂದು ಟೊಮೊಟೊ ಬೇಯಿಸ್ಕೊಂಡಿರ್ತೀವಲ್ಲ ಅದು ಸ್ವಲ್ಪ ಕಾಳು, ಬೆಂದಿರೋ ಕಾಳು ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡಿರಬೇಕು. ಫಸ್ಟು ಈಗ ನಾವು ಕಾಳನ್ನ ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ಹಾಕ್ತಾರೆ, ಆದರೆ ನಾನು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ಮುರಿದು ಹಾಕಿದ್ದೀನಿ. ಇಷ್ಟನ್ನು ಒಂದು ಸ್ವಲ್ಪ ಫ್ರೈ ಮಾಡಿ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಫ್ರೈಗೆ ಹಾಕಿದ್ದೀನಿ ನಾನು. ಒಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿ, ಕಾಳಿಗೂ ಆಲ್ಮೋಸ್ಟ್ ಆಲ್ ಉಪ್ಪಾಕಿ ಬೇಯಿಸ್ಕೊಂಡಿರ್ತೀವಿ. ಆಮೇಲೆ ಸೋರೆಕಾಯಿಗೂ ಉಪ್ಪಾಕಿ ಬೇಯಿಸ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಒಂದೇ ಉಪ್ಪು ಏನಕ್ಕೆ ಈರುಳ್ಳಿ ಮಾತ್ರ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಸೋರೆಕಾಯಿಲಿ ಒಂದು ಸ್ವಲ್ಪ ವಾಟರ್ ಕಂಟೆಂಟ್ ಇರುತ್ತೆ, ಅದಕ್ಕೆ ಒಂದು ಸ್ವಲ್ಪ ಸೋರೆಕಾಯಿ ವಾಟರ್ ಕಂಟೆಂಟ್ ಹೋಗೋ ಗಂಟ ಫ್ರೈ ಮಾಡಿ. ಆಮೇಲೆ ನೆಕ್ಸ್ಟು ನಾವೇನು ತೊಗರಿಕಾಯಿ, ಹಸಿ ತೊಗರಿಕಾಯಿ ಹಿಡ್ದಿರ್ತೀವಿ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡಿ ಕೊನೆಗೆ ಕಾಯಿ ತುರಿ. ಕಾಯಿ ತುರಿ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟ ಆಗಲ್ಲ ಅಂದವ್ರು ಕಮ್ಮಿ ಹಾಕೋಬೋದು, ಇಷ್ಟ ಇದ್ದವರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಫೈನಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರೆ ರೆಡಿ ಆಯಿತು ನೋಡಿ. ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ನೆಕ್ಸ್ಟು ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಬಿಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಇಲ್ಲಿ ಒಣಮೆಣ್ಸಿಕಾಯಿ ಆ್ಯಡ್ ಮಾಡ್ತೀನಿ ನೋಡಿ. ಬೆಳ್ಳುಳ್ಳಿನ ಜಜ್ಜಿದ್ದೀನಿ. ಬೆಳ್ಳುಳ್ಳಿ ಬಿಡಿಸ್ಬೇಕು ಎಸ್ಲೂನ, ಆದರೆ ನಂಗೆ ಟೈಮ್ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಜಜ್ಜಿ ಹಾಕ್ದೆ. ನಾವು ಏನು ಆಡಿಸ್ಕೊಂಡಿರ್ತೀವಿ ನೋಡಿ, ಟೊಮೊಟೊ, ಕಾಳು, ಖಾರ ಇಷ್ಟನ್ನು ಏನು ಮಾಡಬೇಕು, ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಕುದಿಯಲಕ್ಕೆ ಬಿಡಬೇಕು. ಇದು ನೆಕ್ಸ್ಟು ಕುದೀತಿದ್ದಂಗೆ ನಾವು ಸಾಂಬಾರು ಕಾಳನ್ನ ಬೇಯಿಸ್ಕೊಂಡಿರ್ತೀವಲ್ಲ ನೋಡಿ, ಆ ನೀರನ್ನು ಮಾತ್ರ ಹಾಕಿ. ಸೋರೆಕಾಯಿದು ನೀರೇನು ಅವಶ್ಯಕತೆ ಇರಲ್ಲ, ಅದನ್ನು ಚೆಲ್ಲಿ ಕಾಳನ್ನು ಮಾತ್ರ ನೀರನ್ನ ಹಾಕ್ಕೊಂಡಿದ್ದೀನಿ. ಕೊನೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಫೈನಲ್ ಟಚಪ್ಪು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೋಡಿ ಸಾಂಬಾರು ರೆಡಿ ಆಯಿತು. ಹಸಿ ತೊಗರಿ ಕಾಳು ಸಾಂಬಾರು ಸ್ಮೆಲ್ ಮಾತ್ರ ಘಮ ಘಮ ಅಂತಾಯಿತು. ಅದಕ್ಕೆ ಅದನ್ನು ಕ್ಲೋಸ್ ಮಾಡಿ ಎತ್ತಿಟ್ಟು ನಾವು ಹೊರಗಡೆ ಹೋಗಬೇಕಾಯಿತು. ವಿಶಾಲ್ ಮಾರ್ಟ್ಗೆ ಬಂದಿದ್ದು. ವಿಶಾಲ್ ಇವತ್ತು ಈವ್ನಿಂಗು ಜುಂಬಾ ಕ್ಲಾಸಲ್ಲಿ ನಿರಂಜನ್ ಸರ್ ನಮಗೆ ರೀಲ್ಸ್ ಮಾಡಿಸ್ತೀನಿ ಅಂತ ಹೇಳಿದರು. ಅದಕ್ಕೆ black and black, black colour T shirt, black colour pant. ಆದರೆ ಬ್ಲ್ಯಾಕ್ ಕಲರ್ ಟೀ ಶರ್ಟಲ್ಲಿ ಒಂದು ಸ್ವಲ್ಪನೂ ಡಿಸೈನ್ ಇರಬಾರ್ದಂತೆ. ಅದಕ್ಕೋಸ್ಕರ ನಾನು ಮತ್ತು ನನ್ನ ಫ್ರೆಂಡ್ ಶುಭ, ಜುಂಬಾ ಫ್ರೆಂಡೇ, ಅದಕ್ಕೆ ಇಬ್ಬರು ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ಬಂದು. ಆದರೆ ಹುಡುಗಿರ್ದು ಬರೀ ಮೇಲ್ಗಡೆ ಟೀ ಶರ್ಟು ಡಿಸೈನ್ ಇತ್ತು. ಅಯ್ಯೋ ಬೇಡ ಅಂತ ಅಲ್ಲಿ ಕೇಳಿದ್ಕೆ ಅವ್ರು ಹೇಳಿದ್ರು ಮೆನ್ಸಲ್ಲಿರುತ್ತೆ ನೋಡಿ ಅಂತ. ಅಲ್ಲೂ ಹೋದೋ, ಆದರೆ ಮೆನ್ಸ್ದು ಲೆಂತ್ ಇತ್ತು. ಅಯ್ಯೋ ಬೇಡ ನೋಡೋಣ ಬೇರೆ ಕಡೆ ಎಲ್ಲೇ ಅಲ್ಲೇ ಆನ್ the way Zudio, ಅದೇ ರೋಡಲ್ಲಿ zudio ಇದೆ, ಅದಕ್ಕೆ ಝುಡಿಯೋಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದೋ. ಆದರೆ ಝುಡಿಯೋದಲ್ಲಿ ಸಿಕ್ತು ಪ್ಲೇನ್ ಕಲರ್ ಟೀ ಶರ್ಟು. ಆದರೆ ಅದು ತ್ರೀ ಮೆಂಬರ್ಸ್ ಬೇಕಿತ್ತು, ನನಗೂ ಪ್ಲೇನ್ ಇರಲಿಲ್ಲ. ನಾನು ಎಮ್ ಸೈಜು, ನನ್ನ ಫ್ರೆಂಡ್ಸ್ಗೆ ಇನ್ನಿಬ್ರಿಗೆ ತೊಗೊಂಡು ನೆಕ್ಸ್ಟು ಬಿಲ್ ಹಾಕಿಸ್ಕೊಂಡು ಆದಮೇಲೆ ವೈಟ್ ಶೂ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ಗೆ ವೈಟ್ ಶೂ ಚೆನ್ನಾಗಿ ಕಾಣುತ್ತೆ, ವೈಟ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಹೇಳಿದೆ.
ಲೈಟ್ ಇದೆ ಅಲ್ವಾ? ಲೈಟ್ ಇದೆ ಇಲ್ಲಿ, ನೋಡಕ್ಕಷ್ಟೇ ಹಾಳು ಅನ್ಸೋದು.
ಸರಿ ಆಯಿತು ಅಂತ ಅಂದ್ಬಿಟ್ಟು ವೈಟ್ ಕಲರ್ ನೋಡ್ದು, ಚೆನ್ನಾಗಿತ್ತು. ಅದನ್ನು ತಗೊಂಡು ನೆಕ್ಸ್ಟು ತಿರ್ಗಾ ಬಿಲ್ ಮಾಡಿಸ್ಕೊಂಡು ನೋಡಿ ಇನ್ನಿಬ್ಬರು ಇನ್ನೂ ಮೂರು ತ್ರೀ ಮೆಂಬರ್ಸ್ ಹೇಳಿದರು ನನಗೂ ವೈಟ್ ಇಲ್ಲ ತಂದುಕೊಡು ಅಂತ.
ಚೆನ್ನಾಗ್ ಕಾಣ್ತೈತಲ್ಲ.
ಸರಿ ಆಯಿತು ಅಂತ ಅಂದ್ಬಿಟ್ಟು ಅವ್ರದ್ದು ಸೈಜ್ ತೊಗೊಂಡು ನೆಕ್ಸ್ಟು ಅಲ್ಲಿಂದ ಹೊರಟು.
ರಿಯಲಿ ವರ್ತ್.
ನೆಕ್ಸ್ಟು ಗಾಗಲ್ಸ್ ಬೇಕಿತ್ತು ನಮಗೆ ಮೇಯ್ನಾಗೆ. Round colour sir, round colour goggles, ಅದು ಬ್ಲ್ಯಾಕೇ ಆಗಬೇಕು ಅಂತ ಹೇಳಿದರು. ವೈಟ್ ಶೂ ಏನು ಹೇಳಿರಲಿಲ್ಲ, ನಾನು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ಗೆ ವೈಟು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಹೇಳಿದೆ. ಆದರೆ ನನ್ನ ನನ್ನ ಫ್ರೆಂಡ್ಸ್ ಇದ್ದಾರಲ್ಲ ನೋಡಿ, ಜುಂಬಾ ಕ್ಲಾಸ್ಮೇಟ್ಸು, ವಾವ್ ಸೂಪರ್ ಅಂದರೆ ಸೂಪರು. ಎಲ್ಲರೂ ಎಷ್ಟು ಇಂಟ್ರೆಸ್ಟಿಂದ ಸರಿ ಆಯಿತು ಹಾಕ್ಕೊಂಡು ಬರೋಣ, ನೀಟಾಗಿ ಎಲ್ಲರೂ ಒಂದೇ ಥರ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಎಲ್ಲರೂ ನೋಡಿ ಎಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ನಮ್ಮ ಸ ಏನು ಫೈವ್ ತರ್ಟಿ ಬ್ಯಾಚವ್ರು ಮಾತ್ರ ಸಖತ್ತಾಗಿದೆ. ನಾವೇನು ಅನ್ಕೋತೀವಿ, ರೀಲ್ಸು ಚೆನ್ನಾಗಾಗಬೇಕು, ಚೆನ್ನಾಗಿ ಬರಬೇಕು, ನಮಗೂ ಖುಷಿ ಆಗಬೇಕು ಅಲ್ವಾ? ಅದಕ್ಕೋಸ್ಕರ ಅಲ್ಲಿಂದ ನಾನು ಹೇಳಿದ್ನಲ್ಲ ಗಾಗಲ್ಸ್ಗೆ, ಅಲ್ಲೇ ಸ್ಟೈಲ್ ಯೂನಿಯನ್ಗೂ ಹೋದೋ, ಆದರೆ ಅಲ್ಲಿ ಇರಲಿಲ್ಲ. ಅದಕ್ಕೆ ನೆಕ್ಸ್ಟು ಶುಭ ಹೇಳಿದ್ರು, ಬಾ ಸೂರ್ಯ ಬೇಕ್ರಿ ಹತ್ರನೇ ಹೋಗೋಣ, ಅಲ್ಲಿ ನಾನು ನೋಡಿದ್ದೆ ಸಿಗುತ್ತೆ ಅಂತ. ಸೂರ್ಯ ಬೇಕ್ರಿ ಹತ್ರ ಹೋದೋ, ಅಲ್ಲಿ ಒಂದು ಫ್ಯಾನ್ಸಿ ಸ್ಟೋರಲ್ಲಿ ಒಂದೇ ಒಂದು ಸಿಕ್ತು. ನೆಕ್ಸ್ಟು ನೋಡಿ ಅಲ್ಲಿ ಏಕ ಕೇಳ್ಕೊಂಡು ಹೋದೋ ಯಾವ್ಯಾವ ಫ್ಯಾನ್ಸಿ ಸ್ಟೋರಲ್ಲಿದೆ. ಅದು ರೌಂಡ್ ಗಾಗಲ್ಸ್ ಅಲ್ವಾ, ಇರಲ್ಲ, ಸಿಟಿಗೆ ಹೋಗಿದ್ರೆ ಸಿಗ್ತಾಯಿತ್ತು, ಆದರೆ ಶುಭ ಇಲ್ಲೇ ಸಿಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಒಂದು ರೌಂಡ್ ಸುತ್ತಿದೋ, ಅಲ್ಲಿ ಎಲ್ಲೂ ಸಿಗಲಿಲ್ಲ, ಒಂದೇ ಸಿಕ್ಕಿದ್ದು. ಸರಿ ಆಯಿತು ಅಂತ ಅಂದ್ಬಿಟ್ಟು ಒಂಟಿಕೊಪ್ಪಲ ಹತ್ರ ನೋಡೋಣ ಅಂದವೆ, ಸಿಕ್ಕಿದ್ರೆ ಅಲ್ಲೂ ತೊಗೊಳ್ಳೋಣ ಅಂದ್ಬಿಟ್ಟು ಹೋದೋ ಒಂಟಿಕೊಪ್ಪಲ ಹತ್ರ. ಅಲ್ಲೂ ಅಷ್ಟೇ ನೋಡಿ, ಅಲ್ಲೂ ಒಂದೇ ಪೀಸ್ ಸಿಕ್ಕಿದ್ದು, ಎರಡು ಪೀಸ್ ಆಯಿತು ಅಷ್ಟೇ ನೋಡಿ. ಇನ್ನೊಂದು ಪೀಸಲ್ಲಿ ತೊಗೊಂಡು ನೆಕ್ಸ್ಟು ಸಿ ಬೇಡಪ್ಪ ಇದೆಲ್ಲ ಬೇಡಕ್ಕೆ ಬೇಡ ಅಂತ ಅಂದ್ಕೋತೀವಿ, ಆದ್ರೂ ಇಲ್ಲ ನೋಡೋಣ ಆಯಿತು ಒಂಟಿಕೊಪ್ಪಲ ಹತ್ರ ಲಾಯಲ್ ಒಳಗೆ ಹೋಗೋಣ, ಅಲ್ಲೊಂದು ಫೈನಲ್ ನೋಡೋಣ ಲಾಸ್ಟಲ್ಲಿ ಹೆಂಗಿರುತ್ತೆ ಅಂತ. ನೋಡಿ ವಾವ್, ಈಗ ಕ್ರಿಶ್ಚಿಯನ್ ಕ್ರಿಸ್ಮಸ್ ಅಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಚೆನ್ನಾಗಿ ಸಿಗುತ್ತೆ ಲಾಯಲ್ ವರ್ಲ್ಡಲ್ಲಿ, ಇಷ್ಟೊಂದು ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಕೊಂಡಿರಲ್ಲ ಮೆಟೀರಿಯಲು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಡೆಕೋರೇಷನ್ಗಂತೂ ಸೂಪರ್, ವಾವ್, ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಏನು ತರಾವರಿ ಇದೆ, ಸಖತ್ತಾಗಿದೆ ನೋಡೋಕೆ ಮಾತ್ರ ಸೂಪರಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಫ್ಲವರು ಸೇಮು ಇದು ಹೀಗೆ ಫ್ಲವರ್ ಹೀಗೆ ಬಿಡುತ್ತಲ್ಲ ಆ ಥರ ಇತ್ತು. ಅಲ್ಲೂ ಹೋದೋ, ಅಲ್ಲೂ ಇರಲಿಲ್ಲ. ಇನ್ನೆಲ್ಲೂ ಹುಡ್ಕೋದು, ಇನ್ನೆಲ್ಲೂ ತರ್ಕೋದು ಬೇಡ ಶುಭ, ಫೈನಲ್ಲು ಸಿಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಫೈನಲ್ ಸಿಟಿಗೆ ಹೋದೋ. ಸಿಟೀಲಿ ಸಿಕ್ತು ನೋಡಿ, ತ್ರೀ ಗಾಗಲ್ಸ್ ಸಿಕ್ತು. ಒಂದು ಸ್ವಲ್ಪ ಡಿಫ್ ಡಿಫ್ರೆಂಟ್ ಆಗಿತ್ತು, ತಗೋ ಆಯಿತು ಅಂತ ಅಂದ್ಬಿಟ್ಟು ಇನ್ನು ಮೂರು ಸೇಮ್ ಒಂದು ಫೈವ್ ಗಾಗಲ್ಸ್ ಸಿಕ್ತು ನೋಡಿ, ಚೆನ್ನಾಗಿದೆ.
ಸ್ವಲ್ಪ ಡೆಲಿಕೇಟ್ ಇದೆ ಆ್ಯಕ್ಚುಲಿ ಓಪನ್ ಮಾಡಿದ ತಕ್ಷಣ. ಅಲ್ಲ, ನಮಗೆ ಫ್ಯಾನ್ಸಿ ಫ್ಯಾನ್ಸಿನೇ ಇಷ್ಟ ಈ ಥರ ಗೋಲ್ಡ್ ಗೋಲ್ಡ್.
ರೌಂಡ್ ಗಾಗಲ್ಸೇ ಸಿಕ್ತು, ಒಂದು ಸ್ವಲ್ಪ ಡಿಸೈನ್ ಇರೋದು ಇದೆ.
ಚಲೋ ಆಯ್ತು ಕೊಡಿ.
ಓಕೆ, ಒಟ್ನಲ್ಲಿ ರೌಂಡ್ ಇರಬೇಕು ಅಂತ ಅಂದ್ಬಿಟ್ಟು ತೊಗೊಂಡು ನೋಡಿ ಜುಂಬಾ ಕ್ಲಾಸ್ ಹತ್ರ ಬರ್ತೀವಿ.
ಎಷ್ಟು?
ಹೊಸೊಬ್ರು ಬಂದಿದ್ದಾರೆ, ಅವರು ಡೆಮೋ ಕ್ಲಾಸು. ನಾವು ಯಾವಾಗ ರೀಲ್ಸ್ ಮಾಡ್ತೀವಿ ರೀ ಆಗಲೇ ಡೆಮೋ ಕ್ಲಾಸ್ ಇರ್ತದೆ ನಮಗೆ. ಸರಿ ಆಯಿತು ಅಂದ್ಬಿಟ್ಟು ವಾರ್ಮಪ್ ಮಾಡ್ಸೋಣ ಅಂದ್ಬಿಟ್ಟು ನೋಡಿ ಸರ್ ವಾರ್ಮಪ್ ಮಾಡಿಸ್ತಾ ಇದ್ದಾರೆ. ವಾರ್ಮಪ್ ಮಾತ್ರ ಸಖತ್ತಾಗಿ ಮಾಡಿಸ್ತಾರೆ, ಸೂಪರಾಗಿರುತ್ತೆ. ನಿಮಗೆಲ್ಲ ವೀಡಿಯೋಸ್ ಅಪ್ಡೇಟ್ ಮಾಡ್ತೀನಿ, ಯಾವ ರೀತಿ ನಮ್ಮ ಜುಂಬಾ ಕ್ಲಾಸಲ್ಲಿ ನಾವು ಯಾವ ರೀತಿ ವರ್ಕೌಟ್ ಮಾಡ್ತೀವಿ ಅಂತ ಎಲ್ಲ ಸ್ಯಾಂಪಲು.
ಡೆಮೋ ಕ್ಲಾಸ್ ಮುಗೀತು. ಡೆಮೋ ಕ್ಲಾಸ್ ಆದಮೇಲೆ ನೋಡಿ ಗಾಗಲ್ಸ್ ಕೊಟ್ಟರೆ ಸರ್ ನೋಡಿ ಸರ್ ಗಾಗಲ್ಸ್ ಹಾಕೊಂಡ್ರೆ ಸೇಮ್ ಒಂದು ಕಡ್ಡಿ ಇಟ್ಕೊಂಡ್ರೆ ಈ ಥರ ಕಾಣ್ತೀವಿ ಅಂತ ಜೋಕ್ಸ್ ಮಾಡ್ತಾಯಿದ್ರು. ಸರ್ ಇದೇ ರೀತಿ ಇಟ್ಕೊಂಡು ನಮಗೆಲ್ಲ ರೀಲ್ಸ್ ಮಾಡಿ ಅಂತ ರೇಗಿಸ್ತಿದ್ದು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಗೊತ್ತಾ ನಿರಂಜನ್ ಸರ್. ಒಂದೊಂದು ಸ್ಟೆಪ್ಸು ಸಖತ್ತಾಗಿ ಹೇಳ್ಕೊಡ್ತಾರೆ, ತಲೆಗೆ ಹೋಗಬೇಕು ನೋಡಿ ಎಷ್ಟು ನೀಟಾಗಿ ಹೇಳ್ಕೊಡ್ತಾರೆ ಅಂದರೆ ಅದಕ್ಕೆ ನಮಗೆ ತುಂಬ ಇಷ್ಟ ಈ ಸರು. ಸಖತ್ತಾಗಿ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ನೋಡಿ ಎಷ್ಟು ಸಖತ್ತಾಗಿ ಹೇಳ್ಕೊಡ್ತಾರೆ ಗೊತ್ತಾ. ಇದಾದಮೇಲೆ ನೆಕ್ಸ್ಟು ಎಲ್ಲ ಒಟ್ಟಿಗೆ ಮಾಡ್ದೋ, ಯಾಕೋ ಒಂಚೂರು ಸರಿ ಬರಲಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ, ಅಂದರೆ ನ್ಯೂ ಕಮರು ಬಂದಿದ್ರಲ್ವ ಸ್ಟೆಪ್ಸು ಅಂದರೆ ಇನ್ನೂ ಒಂದು ತ್ರೀ ಮೆಂಬರ್ಸ್ ನಿನ್ನೆ ಬಂದಿದ್ದವ್ರು ಬಂದಿರಲಿಲ್ಲ, ಅವ್ರು ಕಲ್ತಿರಲಿಲ್ಲ. ನಿನ್ನೆ ಒಂದು ಸ್ವಲ್ಪ ನಮಗೆ ಕಲಿಸಿದ್ರು. ಆಮೇಲೆ ವೀಡಿಯೋ ಮಾಡಿಕೊಂಡು ಮನೇಲಿ ಒಂದು ಸ್ವಲ್ಪ ಕಲ್ತ್ಕೊಳ್ಳೋಣ, ಬಂದ ತಕ್ಷಣ ಡೆಮೋ ಕೊಟ್ಟು ಸಾರಿ ಬಂದ ತಕ್ಷಣ ರೀಲ್ಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ನೋಡಿ ನಾವು ರೀಲ್ಸ್ ಮಾಡಿದಾಗೆಲ್ಲ ಹೇಳಿಲ್ವ ನಿಮಗೆ, ನಮಗೆ ಡೆಮೋ ಬಂದೇ ಬರುತ್ತೆ ನೋಡಿ, ಒಂದು ಸ್ವಲ್ಪ ರೆಡಿಯಾಗಿ ಬಂದಿರ್ತೀವಿ. ಆ ಡೆಮೋ ಕ್ಲಾಸಲ್ಲಂತೂ ವಾರ್ಮಪ್ ಮಾಡಿಸೋಷ್ಟ್ರಲ್ಲಂತೂ ಫುಲ್ ಟಯರ್ಡ್ ಆಗೋಗಿರ್ತೀವಿ. ಸರಿ ಆಯಿತು ಅಂತ ಅಂದ್ಬಿಟ್ಟು ಮಾಡಲೇಬೇಕಲ್ವ, ಒಂದು ನಾವು ಜುಂಬಾ ಕ್ಲಾಸಲ್ಲಿ ನಮ್ಮ ಸರ್ ಏನು ಹೇಳ್ತಾರೆ ನಾವು ಹತ್ರ ಬದ್ಧವಾಗಿರಬೇಕು, ಅದಕ್ಕೆ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ. ನೆಕ್ಸ್ಟು ಎಲ್ಲ ಸೇರ್ಕೊಂಡು ಮಾಡ್ದೋ, ಯಾಕೋ ಸರಿ ಬರಲಿಲ್ಲ ಅಂತ ಅಂದ್ಬಿಟ್ಟು ಫೈವ್ ಫೈವ್ ಮೆಂಬರ್ಸ್ನ ಟೇಕ್ ಬೈ ಟೇಕ್ ತೊಗೊಳ್ಳೋಣ ಅಂದರು. ಸರಿ ಸರ್ ಆಯಿತು ಟೇಕ್ ಬೈ ಟೇಕ್ ತೊಗೊಳ್ಳಿ ಅಂತ ಅಂದು ನೋಡಿದ್ರೆ ಆ ಟೇಕ್ ಬೈ ಟೇಕು ನೆಟ್ಟಿಗೆ ಬರಲಿಲ್ಲ ನಮಗೆ. ಬೇಡ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ಗಾಗಲ್ಸ್ ಹಾಕೊಂಡು ಬೇಡ ಟೇಕ್ ಬೈ ಟೇಕು ಯಾಕೋ ಸರಿಯಾಗಿ ಬರಲ್ಲ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿ ಇದೆ. ಯಾವ ರೀತಿ ಮಾಡಿಸ್ತಾರೆ ಅಂತ ನೀವೇ ಮುಂದಕ್ಕೆ ನೋಡ್ಬಿಡಿ.
ಹಾಂ, ಫೈವ್. ಹಾಂ, ಆ ಕ್ಯಾಮ್ರಾ ಇಲ್ಲ ಹತ್ರ ಬನ್ನಿ ma'am. Five six seven ಮಾಡಿ. Five six seven move. One two. White white ಹಾಂ, ಆ ಕಡೆ ಫುಲ್ ಹೋಗಿ, ಈ ಕಡೆ ಫುಲ್ ಬನ್ನಿ. ಹಾಂ, ಹಂಗೆ. Five six seven move. One two. ಹಾಂ, ತ್ರೀ ಫೈವ್. ಹಾಂ, ಫೈವ್. ಅಲ್ಲಿಂದ ಸ್ಟಾರ್ಟ್ ಮಾಡಿ ಬೇಕಾದ್ರೆ. ಫೈವ್ ಸಿಕ್ಸ್ ಸ್ಟಾರ್ಟ್. ಹ್ಞೂ, ಮುಂದೆ ನೋಡಿ ಕ್ಯಾಮ್ರಾ. ಹಾಂ,
ಸಾಂಗ್ ಹಾಕಿದ್ರೆ ಕಾಪಿ ರೈಟ್ಸ್ ಬರುತ್ತೆ, ಅದಕ್ಕೆ ಸಾಂಗ್ನ ಕಟ್ ಮಾಡಿದ್ದೀನಿ.
ನೀವು ಈ ಕಡೆ ಬನ್ನಿ ಈಗ. ಬ್ಯಾಕಪ್. ಹಾಂ, ಮುಂದೆ
ಹಾಯ್, ನಾವಿಲ್ಲೇ ಹಾಯ್.
ಹಾಂ, ಅವ್ರ ಮುಂದೆ ನೀವು ಹಂಗೆ ಮುಂದೆ ಈ ಕಡೆ. ಹಾಂ, ಸಾಂಗು ಸಾಂಗು. ಫಸ್ಟಿಂದಾನೇ ಮಾಡ್ತೀರಾ? ಹಾಂ, ಮಾಡಿ ಮಾಡಿ.
Five six ಮಾಮಿ ಶುಭಮ್ ಸ್ವಲ್ಪ ಹಾಂ five six seven start.
ಅಂತೂ ಇಂತೂ ರೀಲ್ಸ್ ಮುಗೀತು ನೋಡಿ. ನಮ್ಮ ರೀಲ್ಸು ಗಾಗಲ್ಸ್ನ ಅವಾಂತರ ಈಗಿತ್ತು. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.